ಈ ಬಾರಿಯ ಸಿಇಟಿ ಪರೀಕ್ಷೆಯಲ್ಲಾದ ಗೊಂದಲವನ್ನು ಅತಿ ಶೀಘ್ರ ಪರಿಹರಿಸಿಕೊಡುವಂತೆ ಕುಪ್ಮಾ ಉತ್ತರ ಕನ್ನಡ ಸಮಿತಿಯು ಕೆಇಎಯನ್ನು ಆಗ್ರಹಿಸಿದೆ.
ಕುಮಟಾದ ಸರಸ್ವತಿ ಪಿಯು ಕಾಲೇಜಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕರ್ನಾಟಕ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿಗಳ ಸಂಘದ ಉತ್ತರ ಕನ್ನಡ ಜಿಲ್ಲಾ ಸಮಿತಿಯ ಪ್ರತಿನಿಧಿ ಗುರುರಾಜ್ ಶೆಟ್ಟಿ ಅವರು ಮಾತನಾಡಿ, ಇಂಜಿನಿಯರ್ ಸೇರಿದಂತೆ ವೃತ್ತಿಪರ ಶಿಕ್ಷಣ ಕೋರ್ಸುಗಳಿಗಾಗಿ ನಡೆಯುವ ಸಿಇಟಿ ಪರೀಕ್ಷೆಯಲ್ಲಿ ಈ ಬಾರಿ ಗೊಂದಲ ಉಂಟಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ 3 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಜೀವಶಾಸ್ತ್ರ, ಗಣಿತ, ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ವಿಷಯಗಳಲ್ಲಿ ಕೇಳಲಾದ ಪ್ರಶ್ನೆಗಳಲ್ಲಿ ಸುಮಾರು 45ಕ್ಕೂ ಅಧಿಕ ಪ್ರಶ್ನೆಗಳು ನಿಗದಿತ ಪಠ್ಯದ ಹೊರತಾಗಿ ಕೇಳಲಾಗಿದೆ. ಇದರಿಂದ ಪರೀಕ್ಷೆಗಾಗಿ 2 ವರ್ಷಗಳಿಂದ ಸಿದ್ಧರಾದ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪಾಲಕರಿಗೆ ಆತಂಕ ಉಂಟು ಮಾಡಿದೆ. ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ಸಿಲೆಬಸ್ ಆಧರಿಸಿ ಸಿಇಟಿಗೆ ಪ್ರಶ್ನೆ ಪತ್ರಿಕೆ ತೆಗೆಯಬೇಕಾದ ಕೆಇಎ ಮಕ್ಕಳ ಶೈಕ್ಷಣಿಕ ಭವಿಷ್ಯದೊಡನೆ ಆಟವಾಡಿದೆ. ಈ ಮೂಲಕ ಕೆಇಎ ಸಿಇಟಿ ಪ್ರಶ್ನೆ ಪತ್ರಿಕೆ ತೆಗೆಯುವ ಸಂದರ್ಭದಲ್ಲಿ ದಿವ್ಯ ನಿರ್ಲಕ್ಷ್ಯ ವಹಿಸಿರುವುದು ಸ್ಪಷ್ಟವಾಗಿ ಗೋಚರಿಸುವಂತಾಗಿದೆ. ಹಾಗಾಗಿ ಸಿಇಟಿ ಗೊಂದಲವನ್ನು ಕೆಇಎ ಪರಿಹರಿಸಬೇಕು. ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯವಾಗಬಾರದು. ಸಿಲೆಬಸ್ ಹೊರಗಿನಿಂದ ಬಂದ ಪ್ರಶ್ನೆಗಳನ್ನು ಬಿಟ್ಟು ಉಳಿದ ಪ್ರಶ್ನೆಗಳಿಗೆ ಬಿದ್ದ ಅಂಕಗಳನ್ನೇ ಪರಿಗಣಿಸಿ ರ್ಯಾಂಕ್ ನೀಡಬೇಕು. ಸಿಇಟಿಯಂತಹ ಪ್ರಮುಖ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ತೆಗೆಯುವಲ್ಲಿ ಮಾಡಿದ ಪ್ರಮಾದಕ್ಕೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಉದ್ಭವಿಸದಂತೆ ಎಚ್ಚರ ವಹಿಸಬೇಕೆಂದು ಗುರುರಾಜ್ ಶೆಟ್ಟಿ ಕೆಇಎ ಅನ್ನು ಆಗ್ರಹಿಸಿದರು.
ಈ ಹಿಂದೆಯೂ ಕರ್ನಾಟಕ Unaided PU College Management Association ಮಾಡಿದ ಉದ್ದೇಶವೇ ಇದಕ್ಕಾಗಿದೆ. ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲಿ ಅವರು ಅವರಿಗೆ ತಿಳಿದ ಹಾಗೆ ಅವರು ಕೊಠಡಿಯಲ್ಲಿ ಕೂತ್ಕೊಂಡು ಯಾವುದೇ ರೀತಿಯ ಡೆವಲಪ್ಮೆಂಟ್ ಬಗ್ಗೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಆಗಲಿ ಮತ್ತೊಂದು ಕಮಿಟಿಯನ್ನು ಮಾಡಿ ನಮ್ಮ ಗಮನಕ್ಕೆ ತಂದ್ರೆ ಅವರೊಳಗೆ ಒಂದು ಕಮಿಟಿ ಮಾಡಿಕೊಂಡು ಒಂದು ಯಾವುದೇ ಆದೇಶನ ಇಮಿಡಿಯೇಟ್ ಹೊರಡಿಸ್ತಾರೆ. ಕುಪ್ಪ ಈಗ ರಾಜ್ಯಾದ್ಯಂತ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ನಮ್ಮದು 3600 ಚಿಲ್ಲರೆ PU colleges ಇದೆ. ಈಗ ಆಲ್ರೆಡಿ ನಮ್ಮದೊಂದು ಯೂನಿಯನ್ ಇದೆ, ಒಂದು ರಿಜಿಸ್ಟರ್ಡ್ ಯೂನಿಯನ್ ಇದೆ. ನಮ್ಮನ್ನು ಏನಾದರೂ ಡಿಸಿಷನ್ ತಗೊಳ್ಳಿಕ್ಕಿಂತ ಮುಂಚೆ ನಮ್ಮನ್ನು ಕರೆದು ಒಂದು ಮೀಟಿಂಗ್ ಅನ್ನು ಮಾಡಿದ್ರೆ, ಈಗ ಆಲ್ರೆಡಿ ಮೋಹನ್ ಲಾಲ್ ಅವರು ಪ್ರೆಸಿಡೆಂಟ್ ಆಗಿದ್ದಾರೆ, ನರೇಂದ್ರ ನಾಯಕ್ ಅವರು ಸೆಕ್ರೆಟರಿ ಆಗಿದ್ದಾರೆ. ಅದು ರಿಜಿಸ್ಟರ್ ಮಂಗಳೂರಲ್ಲಿ ಆಲ್ರೆಡಿ ಅವರು ಸರ್ಕಾರದ ಜೊತೆ ಆಲ್ರೆಡಿ ಟಚ್ ಅಲ್ಲಿ ಇದ್ದಾರೆ ಅಧಿಕಾರದಲ್ಲಿ. ಈಗ ನೀವು ಕೇಳಿದ ಪ್ರಶ್ನೆ ಏನು, ಯಾವುದನ್ನ ಕನ್ಸಿಡರ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಈ ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಬಟ್ ಆ 2 ವರ್ಷ ಕಷ್ಟಪಟ್ಟು ಓದಿದ ಮಗುವಿಗೆ ಏನಾಯ್ತು? ಆ 2 ವರ್ಷ ಕಷ್ಟಪಟ್ಟು ಮಗುವಿಗೆ ಕನ್ಸಿಡರ್ ಮಾಡೋದಾದ್ರೆ, ಯಾವ ಕ್ವಶನ್ಸ್ ಔಟ್ ಆಫ್ ಸಿಲೆಬಸ್ ಅಂತ ಏನ್ ಬಂದಿದೆ, ಆ ಕ್ವಶನ್ಸ್ ಅನ್ನ ಹೊರತುಪಡಿಸಿ ಯಾವ ಸಿಲೆಬಸ್ ಒಳಗಿರುವ ಕ್ವಶನ್ಸ್ ಏನಿದೆ ಅದನ್ನ ಕನ್ಸಿಡರ್ ಮಾಡಿ ಅದಕ್ಕೆ ರಿಲೇಟೆಡ್ ಮಾರ್ಕ್ಸ್ ಕೊಟ್ರೆ ಇದು ಎಲ್ಲರಿಗೂ ಜಸ್ಟಿಸ್ ಇದೆ. ಅಷ್ಟೇ, ಶಿಕ್ಷಣ ಇಲಾಖೆಯೊಂದಿಗೆ ಹೋರಾಟವಿಲ್ಲ, ಬದಲಾಗಿ ಸಮಸ್ಯೆಗಳೊಂದಿಗೆ ತಕ್ಷಣವೇ ಪರಿಹಾರ ಕೊಡಬೇಕಾಗಿ ವಿನಂತಿಸುತ್ತೇವೆ. ಈ ಮೂಲಕ ವಿದ್ಯಾರ್ಥಿಗಳ ಆತಂಕವನ್ನು ನಿವಾರಣೆ ಮಾಡುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಳು ಮಾಡದೆ ಇರುವ ಪತ್ರವನ್ನು ವಹಿಸಬೇಕು, ಪಾತ್ರವನ್ನು ವಹಿಸಬೇಕು. ಕೆಇಎ ಇಲಾಖೆಯು ಮತ್ತು ಸರ್ಕಾರ ಈ ಸಿಇಟಿ ಪರೀಕ್ಷೆಯಲ್ಲಿ ಆಗಿರುವ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತವಾಗಿ ಪರಿಹಾರವನ್ನು ಕೊಡಬೇಕು. ವಿದ್ಯಾರ್ಥಿಗಳಿಗೆ ನೇರವಾಗಿ ಅಂಕವನ್ನು ನೀಡುವುದೇ ಅಥವಾ ಪುನರ್ ಪರೀಕ್ಷೆಯನ್ನು ನಡೆಸುವುದೇ ಅಥವಾ ಪಠ್ಯ ಹೊರತಾಗಿ ಬಂದಿರುವ ಪ್ರಶ್ನೆಗಳನ್ನು ಪುನರ್ ಅವಲೋಕನ ಮಾಡಿ ಅದನ್ನು ಕೈಬಿಟ್ಟು ಉಳಿದ ಪ್ರಶ್ನೆಗಳು ಮಾತ್ರವೇ ಅಂಕ ಪರಿಗಣನೆಗೆ ತೆಗೆದುಕೊಳ್ಳುವುದೇ ಅನ್ನೋದು ನಮ್ಮೆಲ್ಲ ಉತ್ತರ ಕನ್ನಡ ಜಿಲ್ಲೆಯ ಕರ್ನಾಟಕ Unaided PU College Association Mangaluru ಇದರ ರಾಜ್ಯ ಮಂಡಳಿಗಳು ಆಲ್ರೆಡಿ 2 ದಿನಗಳ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ ಇದೇ ರಿಕ್ವೆಸ್ಟ್ ಅನ್ನ ಇಟ್ಟಿದ್ದೇವೆ. ಈಗ ಉತ್ತರ ಕನ್ನಡದ ಎಲ್ಲ ಕಾಲೇಜುಗಳ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ನಾವು ಇದೇ ರಿಕ್ವೆಸ್ಟ್ ಅನ್ನ ಇಡ್ತಾ ಇದ್ದೇವೆ. ಈಗ ಏನು ಸಿಲೆಬಸ್ ಒಳಗೆ ಇರುವಂತಹ ಕ್ವಶನ್ಸ್ ಏನಿದೆ ಅದನ್ನ ಮಾತ್ರ ಕನ್ಸಿಡರ್ ಮಾಡಿ ಮಾರ್ಕ್ಸ್ ಅನ್ನು ಪರಿಗಣಿಸಿದ್ರೆ ಮಾತ್ರ ಅದು ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ನಮ್ಮ ವೈಯಕ್ತಿಕ ಅನಿಸಿಕೆ. ಮತ್ತೆ ಉತ್ತರ ಕನ್ನಡ ಜಿಲ್ಲೆಯ ಸಮಿತಿಯ ಪರವಾಗಿ ಅದು ಕೇಳ್ಕೊಂಡು ಕಾಮನ್ ಇದೆ. ಒಂದ್ ವೇಳೆ ರೀ ಎಕ್ಸಾಮ್ ಅನ್ನೋ ಕಾನ್ಸೆಪ್ಟ್ ಏನಾದ್ರು ಬಂದ್ರೆ, ಈಗ ಆಲ್ರೆಡಿ ಮಕ್ಕಳು ನೀಟಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ. ನೀಟ್ ಹೇಗಿರ್ತದೆ ಕೇಳಿದ್ರೆ, ಹೈಯರ್ ಲೆವೆಲ್ ಕ್ವಶನ್ಸ್ ಬಗ್ಗೆ ಅವರು ಫೋಕಸ್ ಮಾಡ್ತಾ ಇರ್ತಾರೆ. ಮತ್ತೆ ಪುನಃ ಅವರು ಸಿಇಟಿಗೆ ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ರೆ ಅದು ತುಂಬಾ ಟೈಮ್ ತಗೊಳುತ್ತೆ. ಮತ್ತೆ ಆ ಮನಸ್ಥಿತಿಯಲ್ಲೂ ಮಕ್ಕಳು ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಸೊ ಇದನ್ನ ಆಧಾರದ ಇಟ್ಕೊಂಡು ಯಾವ ಪಠ್ಯಕ್ರಮದ ಒಳಗಿರುವ ಕ್ವಶನ್ಸ್ ಅನ್ನ ಮಾತ್ರ ಕನ್ಸಿಡರ್ ಮಾಡಿದ್ರೆ ಅದು ಎಲ್ಲರಿಗೂ ಒಂದು ಜಸ್ಟಿಸ್ ಸಿಕ್ಕಂಗೆ ಆಗ್ತದೆ.
ಕುಪ್ಮಾ ಜಿಲ್ಲಾ ಸಮಿತಿ ಸದಸ್ಯ ಜಿಎಸ್ ಹೆಗಡೆ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆ ಪ್ರಮುಖ ಘಟ್ಟಗಳಾಗಿವೆ. ಅದರಲ್ಲೂ ಪಿಯುಸಿ ಮುಗಿದ ಮೇಲೆ ವಿವಿಧ ವೃತ್ತಿಪರ ಕೋರ್ಸುಗಳಿಗೆ ಈ ಸಿಇಟಿ ಪರೀಕ್ಷೆ ಪ್ರಮುಖ ಪಾತ್ರ ವಹಿಸುತ್ತದೆ. ಅನೇಕ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯಲು ಬೇಕಾದ ಈ ಸಿಇಟಿ ಅಂಕ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುತ್ತದೆ. ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸರ್ಕಾರ ಯಾವುದೇ ನಿರ್ಲಕ್ಷ್ಯ ವಹಿಸಬಾರದು. ಕೆಇಎ ಮಾಡಿದ ನಿರ್ಲಕ್ಷ್ಯದಿಂದ ಇವತ್ತು ಸಿಇಟಿ ಬರೆದ ಅದೆಷ್ಟೋ ವಿದ್ಯಾರ್ಥಿಗಳು, ಅವರ ಪಾಲಕರು ಮತ್ತು ಕಾಲೇಜಿನವರು ಕೂಡ ಆತಂಕ ಪಡುವಂತಾಗಿದೆ. ಹಾಗಾಗಿ ಸಿಇಟಿ ಗೊಂದಲವನ್ನು ಕೆಇಎ ಶೀಘ್ರವಾಗಿ ಪರಿಹರಿಸಿ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆಯಾಗದಂತೆ ಎಚ್ಚರ ವಹಿಸಬೇಕೆಂದು ಒತ್ತಾಯಿಸಿದರು.
ಈಗಾಗಲೇ ಗುರುರಾಜ್ ಶೆಟ್ಟಿ ಅವರು ಹೇಳಿದಂತೆ ಸಾಕಷ್ಟು ವಿಚಾರಗಳನ್ನು ಅವರು ನಮ್ಮ ಗಮನಕ್ಕೆ ಇಟ್ಟಿದ್ದಾರೆ. ಮಕ್ಕಳು ಒಂದು ಅಂತಂದರೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಘಟ್ಟ. ಅದರಲ್ಲೂ ಪ್ರಮುಖವಾಗಿ ಪಿಯುಸಿ ಸೆಕೆಂಡ್ ಇಯರ್ ಅಂತಂದರೆ ಮುಂದಿನ ಹಂತಕ್ಕೆ ಹೋಗುವಂಥ ಒಂದು ಘಟ್ಟ ಇರೋದ್ರಿಂದ ಈ ಒಂದು ಸಿಇಟಿ ಯಾವಾಗೂ ಗೊಂದಲದಲ್ಲಿ ನಾವು ಕಾಣ್ತಾ ಇದ್ದೇವೆ ಮೇಲ್ನೋಟಕ್ಕೆ. ಆದ್ರೆ ಈ ವರ್ಷ ತುಂಬಾ ಗೊಂದಲದಲ್ಲಿ ಇದೆ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಯಾಕೆಂದ್ರೆ ಮಕ್ಕಳಿಗೆ ಮುಂದಿನ ಭವಿಷ್ಯವನ್ನ ನಾವು ನಿರ್ಧಾರ ಮಾಡಬೇಕಂತಂದ್ರೆ ಪಿಯುಸಿ ಒಂದು ಲಾಸ್ಟ್, ಆ ನಂತರ ಸಿಇಟಿ, ಅದು ಎರಡನ್ನೂ ಗಮನಕ್ಕೆ ತೆಗೆದುಕೊಂಡು ಮುಂದಿನ ಅವರು ಎಂಬಿಬಿಎಸ್ಸಿಗೋ ಅಥವಾ ಇಂಜಿನಿಯರಿಂಗು ಅಥವಾ ಬೇರೆ ಬೇರೆ ಕೋರ್ಸ್ಗಳಿಗೆ ಹೋಗುವಂಥ ಒಂದು ವಿಚಾರಗಳು ಅವರಿಗಷ್ಟೇ ಅಲ್ಲ, ಪಾಲಕರಿಗೂ ತುಂಬಾ ಒತ್ತಡಗಳಿರುತ್ತೆ. ನಮ್ಮ ಮಕ್ಕಳನ್ನ ಎಲ್ಲಿ ಸೇರಿಸಬೇಕು, ಏನು ಮಾಡಬೇಕು, ಸಿಇಟಿಯಲ್ಲಿ ಯಾವ ರೀತಿ ಎಕ್ಸಾಮ್ ಅನ್ನು ಅವರು ಮತ್ತು ಮಾರ್ಕ್ಸ್ ಅನ್ನ ಪಡೆದುಕೊಳ್ತಾರೆ, ಅಥವಾ ಪಿಯುಸಿಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದಾಗ ಸಿಇಟಿಯಲ್ಲಿ ಹೆಚ್ಚು ಮಾರ್ಕ್ಸ್ ಬಂದಾಗ ಅಲ್ಲಿ ಅವರೇಜ್ ಹೆಚ್ಚು ಬರ್ಬೋದು, ಒಳ್ಳೆ ಕಾಲೇಜ್ ಸಿಕ್ಕಿದ್ರೆ ನಮ್ಮ ಮಕ್ಕಳಿಗೆ ಡೊನೇಷನ್ ಕಡಿಮೆ ಆಗ್ಬೋದು, ಫೀಸು ಕಡಿಮೆ ಆಗ್ಬೋದು, ಏನಾದ್ರು ವಿಚಾರ ಇಟ್ಕೊಂಡು, ಒಳ್ಳೆ ವಿಚಾರ ಇಟ್ಕೊಂಡು ಮಾಡ್ತಾ ಇರುವಂಥದ್ದು. ಆದ್ರೆ ಸರ್ಕಾರ ಅಂದ್ರೆ ಯಾವುದೇ ಒಂದು ಶಿಕ್ಷಣ ಇಲಾಖೆ ಅಥವಾ ಸರ್ಕಾರದ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಏನಿದೆ, ಅವರು ಪ್ರಶ್ನೆ ಪತ್ರಿಕೆಯನ್ನು ತೆಗೆದ ಪೂರ್ವದಲ್ಲಿ ಇದನ್ನು ವಿಚಾರ ಮಾಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಷಯ. ನಮಗೆ ಔಟ್ ಆಫ್ ಸಿಲೆಬಸ್ ಇದೆಯೋ ಅಥವಾ ಒಳಗಡೆ ಇದೆಯೋ, ಯಾಕೆಂದ್ರೆ ತಜ್ಞರು ಈ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವಂಥ ಪದ್ಧತಿಗಳು ಹಿಂದಿನಿಂದ ಇದೆ. ಶಿಕ್ಷಣದಲ್ಲಿ ಯಾರು ತಜ್ಞರು ಇರ್ತಾರೋ ಅವರು ಈ ಪ್ರಶ್ನೆ ಪತ್ರಿಕೆಯನ್ನ ತೆಗೆಯಬೇಕು. ಈ ವರ್ಷ ಆದಂತಹ ಗೊಂದಲವನ್ನು ನೋಡಿದ್ರೆ ಆ ಪ್ರಶ್ನೆ ಪತ್ರಿಕೆ ಈಗಾಗಲೇ ಗುರುರಾಜ್ ಶೆಟ್ಟಿ ಅವರು ಹೇಳಿದಾಗೆ ಕಳೆದ ವರ್ಷದಲ್ಲಿ ತೆಗೆದಿಟ್ಟಂತ ಪ್ರಶ್ನೆ ಪತ್ರಿಕೆಯನ್ನ ಈ ವರ್ಷ ಕಳಿಸ್ಬಿಟ್ಟಿದ್ದಾರೆ ಹೇಳುವಂತ ಗೊಂದಲಗಳು ನಮಗೆ ಒಂದೊಂದು ಪ್ರಶ್ನೆಗಳ ನಮ್ಮ ಮನಸ್ಸಿನಲ್ಲಿ ಹುಟ್ಟಕ್ಕೆ ಕಾಣ್ತಾ ಇದೆ. ಹೀಗಾಗಿ ಏನೇ ಇದ್ರು ಈಗಾಗಲೇ ಎಕ್ಸಾಮ್ ಆಗಿದೆ, ಅವರಿಗೆ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಮಕ್ಕಳಿಗೆ ಒಳ್ಳೆ ರಿಸಲ್ಟ್ಗಳು ಬರಬೇಕು. ಈಗಾಗಲೇ ತಿಳಿಸಿದಂತೆ ಆ ಒಂದು ಪ್ರಶ್ನೆ ಏನು ಸಿಲೆಬಸ್ ಹೊರತಾಗಿರುವಂತ ಪ್ರಶ್ನೆ ಏನಿದೆಯಲ್ಲ, ಅದನ್ನ ಅವರು ಯಾವುದೇ ಕಡೆಗಣಿಸದೆ, ಅಂದ್ರೆ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ, ಏನು ಸಿಲೆಬಸ್ ಸಂಬಂಧಪಟ್ಟಂತ ಪ್ರಶ್ನೆ ಇದೆಯೋ ಅದಕ್ಕಷ್ಟೇ ಗಣನೆ ತೆಗೆದುಕೊಳ್ಳಬೇಕು, ಅದಷ್ಟಕ್ಕೆ ಮಾರ್ಕ್ಸ್ ಕೊಡಬೇಕು. ಯಾಕಂದ್ರೆ ಬುದ್ಧಿವಂತ ಮಕ್ಕಳಿಗೆ ಅದು ಒಂದು ಒಳ್ಳೆಯ ರಿಸಲ್ಟ್ಗಳು ಸಿಕ್ಕದಂಗಾಗುತ್ತೆ. ಹೀಗಾಗಿ ಒಳ್ಳೆಯ ಅಭಿಪ್ರಾಯವನ್ನ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಈಗಾಗಲೇ ಕನ್ಯಾಟೆಡ್ ಅಸೋಸಿಯೇಷನ್ ಏನು
ಸುದ್ದಿಗೋಷ್ಠಿಯಲ್ಲಿ ಕುಪ್ಮಾ ಉತ್ತರ ಕನ್ನಡ ಸಮಿತಿಯ ಶಶಾಂಕ್ ಶಾಸ್ತ್ರಿ, ನಾಗರಾಜ್ ಹೆಗಡೆ, ಕಿರಣ್ ಭಟ್ ಹುತ್ಕಾರ್ ಇದ್ದರು. Canara Plus News, Kumta.